ಪೂಜ್ಯರೇ, ನಿಮ್ಮ ಸಾಧು ಸಂಪ್ರದಾಯದ ಸಮಾಜದಲ್ಲಿ ಎಷ್ಟು ಸಂಘ ಸಂಸ್ಥೆಗಳಿದ್ದಾವೆ, ಅವು ಸಾಧು ವೀರಶೈವ ಅಂತಕ್ಕಂಥದ್ದನ್ನು ಸಾವಿರಾರು ವರ್ಷಗಳಿಂದ ಹೇಳಿಕೊಂತ ಬಂದಿರತಕ್ಕಂತಹದ್ದನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಸದ್ಯದ ಹಿರಿಯ ಪೂಜ್ಯರಾಗಿರ್ತಕ್ಕಂತಹ ಮೂಲ ಪೀಠಾಧೀಶ್ವರರಾಗಿರ್ತಕ್ಕಂಥವರು ದೇಶ ವಿದೇಶಗಳ ಜನರಿಗೆ ವೀರಶೈವ ಧರ್ಮದ ಬಗ್ಗೆ, ವೀರಶೈವ ಧರ್ಮದ ಲಿಂಗತತ್ವದ ಬಗ್ಗೆ ಅವರು ವಿದೇಶಿಗರಿಗೂ ಕೂಡ ನಮ್ಮ ರಾಜ್ಯದ ನಮ್ಮ ದೇಶದ ಜನಾಂಗಕ್ಕಷ್ಟೇ ಅಲ್ಲದೆ ವಿದೇಶದಲ್ಲಿನೂ ಕೂಡ ಲಿಂಗ ತತ್ವದ ಬಗ್ಗೆ, ವೀರಶೈವ ಧರ್ಮದ ತತ್ವದ ಬಗ್ಗೆ ಅವರು ಉಪದೇಶ ಮಾಡಿರ್ತಕ್ಕಂಥದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ತಮಗೀಗೂ ಕೂಡ ಸಿಗುತ್ತೆ ಅಂತಕ್ಕಂಥದ್ದು. ಮೂಲ ಪೀಠಾಧೀಶ್ವರರ ಒಂದು ಸಿದ್ಧಾಂತವನ್ನೇ ತಿರುಚುವಂಥ ಸಾಹಸಕ್ಕೆ ತಾವು ಕೈ ಹಾಕಿರ್ತಕ್ಕಂಥದ್ದು ನನಗೆ ಬಹಳಷ್ಟು ಆಶ್ಚರ್ಯವನ್ನು ಉಂಟು ಮಾಡಿದೆ ಅನ್ನೋದನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ನಾನು ಈಗಿರುವ ಸದ್ಯದ ಡಾಕ್ಟರ್ ಗುರುಗಳ ಮತ್ತು ಆ ಹಿಂದಿನ ಗುರುಗಳ ದರ್ಶನವನ್ನು ಮಾಡಿದ್ದೇನೆ, ಅವರ ವಿಚಾರಧಾರೆಗಳನ್ನು ಕೇಳಿದ್ದೇನೆ. ದಯವಿಟ್ಟು ತಮ್ಮ ಪೀಠ ಪರಂಪರೆ ಪ್ರಕಾರ ಆದ್ರೂ ಕೂಡ ತಾವು ಗಮನಿಸಬೇಕು ಅನ್ನುವಂಥದ್ದನ್ನು ನಾನು ತಮ್ಮಲ್ಲಿ ಅರಿಕೆ ಮಾಡಿಕೊಳ್ತೇನೆ ಅಂತಕ್ಕಂತಹದ್ದು. ಅದಾದ ನಂತರದಲ್ಲಿ ಆಕಸ್ಮಿಕವಾಗಿ ಅನಿವಾರ್ಯವಾಗಿ ಹೇಳಿಕೊಳ್ಳಬೇಕಾಗಿದೆ, ತಾವು ಕಲಬುರಗಿಯಲ್ಲಿ ಜಂಗಮ ಜಾತಿಯವರು ಅವಿವೇಕಿಗಳು, ಅವಿವೇಕಿತನದ ಪರಮಾವಧಿಯಲ್ಲಿ ವರ್ತಿಸ್ತಕ್ಕಂಥವ್ರು ಅನ್ನುವಂತಹದ್ದನ್ನು ತಾವು ಬಳಸಿದ್ದೀರಿ.